ನಮಸ್ತೆ ಫ್ರೆಂಡ್ಸ್, ಬನ್ನಿ ಇವತ್ತು ಜೋಳದ ಮುದ್ದೆ ಹೇಗೆ ಮಾಡೋದಂತ ನೋಡ್ಕೊಳ್ಳೋಣ. ನೋಡಿ ಯಾವ ರೀತಿ ಇದ್ದಾವೆ ಮುದ್ದೆಗಳು, ಬೆಣ್ಣೆ ಉಂಡೆ ಇದ್ದಂಗೆ ಇದ್ದಾವೆ. ಈ ಮುದ್ದೆಗಳನ್ನು ಯಾವ ರೀತಿ ಮಾಡೋದಂತ ಹೇಳ್ಬಿಟ್ಟು ನೋಡ್ಕೊಳ್ಳೋಣ ಬನ್ನಿ, ವಿಡಿಯೋ ಕೊನೆ ತನಕ ನೋಡಿ. ನೋಡಿ ಇವಾಗ 2 ಲೀಟ್ರಷ್ಟು ನೀರು ಹಾಕ್ಬಿಟ್ಟು ಕಾಯೋದಕ್ಕೆ ಇಟ್ಟಿದ್ದೀವಿ. 2 ಲೀಟ್ರ್ ಅಂದರೆ ಲೀಟ್ರ್ ಅಳತೆಗೆ ಲೀಟ್ರು, ಇಲ್ಲಾಂದರೆ ಚೆಂಬು ನಿಮ್ಮ ಮನೇಲಿ ಯಾವುದಾದ್ರೂ ಒಂದು ಅಳತೆ ಚೆಂಬಿದ್ರೆ ಅಳತೆ ಚೆಂಬಿಂದ ಇಟ್ಕೊಳ್ಳಿ. ಒಂದು ಚೆಂಬು ನೀರಿಟ್ಟರೆ 3 ಮುದ್ದೆ ಆಗ್ತವೆ, 2 ಚೆಂಬು ನೀರಿಟ್ಟರೆ 6 ಮುದ್ದೆ ಆಗ್ತವೆ. ಈಗ ನಾವು 2 ಲೀಟ್ರಷ್ಟು ನೀರು ಹಾಕೊಂಡಿವಲ್ಲ, 6 ಮುದ್ದೆ ಆಗ್ತವೆ. ಈಗ ಸ್ಟವ್ ಹಚ್ಬಿಟ್ಟು ನೀರು ಇಟ್ಟಿದ್ದೆ ಬಿಸಿ ಆಗೋಕ್ಕೆ. ಉಪ್ಪು ಕೂಡ ಸೇರಿಸಿದ್ದೇವೆ, ಉಪ್ಪು ರುಚಿ ತಕ್ಕಷ್ಟು ಹಾಕ್ಕೊಳ್ಳಿ. ನೀರು ಸ್ವಲ್ಪ ಬಿಸಿ ಇರಬೇಕು, ತೀರಾ ಉಗುರು ಬೆಚ್ಚಗಿರಂಗಿಲ್ಲ, ಅದಕ್ಕಿಂತ ಸ್ವಲ್ಪ ಜಾಸ್ತಿ ಕಾದಿರ್ಬೇಕು ನೀರು. ಕೈ ಮುಟ್ಟಿದ್ರೆ ನಮ್ಮ ಕೈ ಸ್ವಲ್ಪ ಸುಡಬೇಕು, ಆ ರೀತಿ ಇರ್ಬೇಕು ನೀರು. ನೋಡಿ ಇವಾಗ ಹಿಟ್ಟು ಹಾಕ್ತಿದ್ದೀವಿ ನಾವು, ನೀರು ಕಾದತ್ತಿ ಆಲ್ರೆಡಿ ಹಿಟ್ಟು ಹಾಕ್ತಿದ್ದೀವಿ. ಈ ಸ್ಪೂನಿಂದ ಒಂದು 3.5 ಸ್ಪೂನ್ ನೀರು ಹಿಟ್ಟು ಹಾಕೋಬೇಕು. ಹಿಟ್ಟು ಹಾಕೊಂಬಿಟ್ಟು ಈ ರೀತಿ ನೋಡಿ ಒಂದು ಗಂಟು ಇಲ್ದಿರಾಗೆ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದು ಗಂಟು ಗಂಟು ಕಾಣ್ತತ್ತಲ್ಲ, ಇದೆಲ್ಲ ಹೋಗಬೇಕು. ಇದು ನೀಟಾಗಿ ಮಿಕ್ಸ್ ಮಾಡಿದರೆ ಹೋಗುತ್ತೆ. ನೋಡಿ ಈ ರೀತಿ ಒಂದು ಗಂಟಿಲ್ಲ. ಇವಾಗ ಹೇಗಿದೆ ಅಂತ ಹೇಳ್ಬಿಟ್ಟು ನೋಡಬೇಕು. ಮುದ್ದೆ ಕೊಟ್ಟರೆ ಇನ್ನೊಂದು ಸ್ವಲ್ಪ ತೆಳುವಿದೆ, ಇನ್ನೊಂದು ಅರ್ಧ ಸ್ಪೂನ್ ಹಿಟ್ಟು ಹಾಕ್ತಿದ್ವಿ ನಾವು. ಇಷ್ಟಾದರೆ ಸಾಕಾಗುತ್ತೆ. ಮುದ್ದೆ ಕೊಟ್ಟರೆ ತೀರಾ ತೆಳುವಿರಂಗಿಲ್ಲ, ತೀರಾ ಗಟ್ಟಿನೂ ಇರಂಗಿಲ್ಲ ರೀ. ಒಂದು ಮೀಡಿಯಮ್ ಸೈಜ್ ಇರಬೇಕು, ಅದು ಕುದಿಯೋ ಲೆಕ್ಕಕ್ಕಿರಬೇಕು. ನಾವು ರಾಗಿ ಗಂಜಿ ಅದೆಲ್ಲ ಮಾಡ್ಕೊಂಡು ಕುಡಿತಾರಲ್ರಿ, ಆ ರೀತಿ ಕೊಟ್ಟರೆ ಇರ್ಬೇಕು ನೋಡಿರಿ ಮುದ್ದೆ ಮಾಡೋದಕ್ಕೆ. ನೋಡಿ ಈ ರೀತಿ ತಿಕ್ನೆಸ್ ಇರಬೇಕು ಮುದ್ದೆ ಕೊಟ್ಟರೆ. ಇವಾಗ ಚೆನ್ನಾಗಿ ಕುದಿಸ್ಕೊತಾ ಇದ್ದೀವಿ. ಮಿಕ್ಸ್ ಮಾಡ್ಕೊಂಬಿಟ್ಟು ಚೆನ್ನಾಗಿ ಇವಾಗ ಕುದಿಯೋದಕ್ಕೆ ಬಿಡೋಣ. ಒಂದು 5ರಿಂದ 10 ನಿಮಿಷ ಕುದ್ರೆ ಸಾಕು ನೋಡಿರಿ. ಒಂದು 10-15 ನಿಮಿಷ ನಂತರ ಕುದಿಸ್ಕೋಬೇಕು. ಒಂದು 5 ನಿಮಿಷಕ್ಕೆಲ್ಲ ಬೇಯಲ್ಲ ಮುದ್ದೆ. ಮತ್ತು ಒಂದು 10ರಿಂದ ಒಂದು 15 ನಿಮಿಷ ಕುದಿಸ್ಕೊಂಡ್ರೆ ಈ ರೀತಿ ಚೆನ್ನಾಗಿ ಮುದ್ದೆ ಬೇಯ್ತೈತಿ. ರಾಗಿ ಮುದ್ದೆ ಅಷ್ಟೇ ಏನು ಜಾಸ್ತಿ ಬೇಯಿಸೋಂಗಿಲ್ಲ ಇದನ್ನು. ಜೋಳ ಮುದ್ದೆ ಒಂದು ಮೀಡಿಯಮ್ ಸೈಜಲ್ಲಿ ಬೇಯಿಸಿದರೆ ಸಾಕಾಗುತ್ತೆ. ಈ ರೀತಿ ಪಳ ಪಳ ಕುದಿಬೇಕು ಮುದ್ದೆ. ನೋಡಿ ಎಷ್ಟು ಚೆನ್ನಾಗಿ ಕುದೀತಾ ಇದೆ ಮುದ್ದೆ. ಈ ಥರ ಕುದ್ಮೇಲೆ ನಾವು ಕಲರ್ ಕೂಡ ಚೇಂಜ್ ಆಗಿದೆ. ಇವಾಗ ಹಿಟ್ಟು ಹಾಕ್ತಾಯಿದ್ದೀವಿ ನೋಡಿ. ಸ್ವಲ್ಪ ಗ್ಯಾಸ್ನ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೋಬೇಕು. ಹಿಟ್ಟು ಹಾಕೋಬೇಕಾರ ಹಿಟ್ಟು ಹಾಕ್ತಾ ಹಾಕ್ತಾನೆ ತಿರ್ಗಿಸ್ತಾ ಇರ್ಬೇಕು ರೀ, ಕೈ ಬಿಡ್ದ್ರ ಹಾಗೆ. ನೋಡಿ ಈ ರೀತಿ ಕೈಲೇ ಹಿಡ್ಕೋಬೇಕ್ರಿ. ಒಂದು ಕಡೆ ಪಾತ್ರೆನ ಒಂದು ಕಡೆ ತೀರಾ ನೀಟಾಗಿ ಈ ರೀತಿ ತಿರ್ಗಿಸ್ಬೇಕು ನೋಡಿರಿ ಮುದ್ದೆನ ಕೈ ಬಿಡಿದ್ರೆ ಹಾಗೆ. ನಮಗೆ ಮುದ್ದೆ ಕೋಲು ಮಾಡಿ ರೂಢಿ ಇಲ್ಲ, ಇದ್ರಕ್ಕೆ ನಾವು ಯಾವಾಗಲೂ ಚೌಟಾಗ ಮಾಡ್ತೀವಿ. ಜಾಸ್ತಿ ಮುದ್ದೆ ಆದರೆ ಮುದ್ದೆ ಕೋಲಾಗೆ ಮಾಡ್ಬೇಕ್ರಿ. ಇವಾಗ ನೋಡಿ ಸಣ್ಣ ಸಣ್ಣ ಗಂಟು ಅದಾವಲ್ಲ, ಅವೆಲ್ಲ ಹೋಗಕ್ಕೆ ಒಂದು ಟಿಪ್ಸ್ ಹೇಳ್ತೀನಿ. ಈ ರೀತಿ ಗಂಟು ಇದ್ದಾಗ ಮತ್ತೊಂಚೂರು ಹಿಟ್ಟಾಕಿ ಮಿಕ್ಸ್ ಮಾಡಿದ್ರೆ ಆ ಗಂಟು ಜೊತೆಗೆ ಈ ಹಿಟ್ಟು ಜೊತೆಗೆ ಆ ಗಂಟು ಕೂಡ ಹೋಗಿ ಪೂರ್ತಿ ಮುದ್ದೆ ನೈಸಾತು ನೋಡಿ.
ನೋಡಿ, ಒಂದು ಗಂಟಿಲ್ಲ. ಫಸ್ಟಿಗೆ ಹಿಟ್ಟು ಕಮ್ಮಿನೇ ಹಾಕೋಬೇಕು ನಾವು. ಒಂದೇ ಸರಿಗೆ ನಮ್ಮ ಮುದ್ದೆ ಅದಕ್ಕೆ ಹಿಟ್ಟು ಹಾಕೋನಂಗಿಲ್ಲ. ಮುದ್ದೆ ಯಾವಾಗಲೂ ಇನ್ನೂ ಒಂದು ಅದಕ್ಕಿದ್ದಾಗೆ ಸ್ವಲ್ಪ ತಿಳು ಇರಬೇಕು ಮುದ್ದೆ. ಆವಾಗ ನಾವು ಇನ್ನೊಂದು ಸ್ವಲ್ಪ ಹಿಟ್ಟು ಹಾಕ್ತೀವಲ್ಲ, ಆವಾಗ ಮುದ್ದೆಯಲ್ಲಿರೋಂಥ ಗಂಟೆಲ್ಲ ಹೋಗ್ಬಿಡ್ತವೆ. ಚೆನ್ನಾಗಿ ಈ ರೀತಿ ಚಿಟ್ಗೆ ಹಾಕೋಬೇಕು ನೋಡಿ ಮುದ್ದೆನ. ನಮ್ಮ ಕಡೆ ಚಿಟ್ಗ ಅಂತಾರೆ ಇದಕ್ಕೆ. ಹಂಗಂದ್ರೆ ಮುದ್ದೆ ಒಂಥರ ಬೆಣ್ಣೆ ಟೈಪ್ ಸ್ಮೂತಾಗಿ ಚೆನ್ನಾಗಿ ಬರ್ತವೆ. ಈ ರೀತಿ ಚೆನ್ನಾಗಿ ಚಿಟಿಗೆ ಹಾಕ್ಕೊಳ್ಬೇಕು. ಹಾಕೊಂಡ್ಮೇಲೆ ನೋಡಿ ಈ ರೀತಿ ನೈಸ್ ಮಾಡ್ಕೋಬೇಕು ಸ್ವಲ್ಪ ಚೌಟಿಂದ. ಇದು ಮುದ್ದೆ ತೊಟ್ಟಬೇಕಲ್ಲ, ಅದಕ್ಕೆ ಈ ರೀತಿ ಮಾಡ್ಕೋಬೇಕು. ಇವಾಗ ಮುದ್ದೆ ತೊಟ್ಟಕ್ಕೆ ಪಕ್ಕಕ್ಕೆ ಒಂದು ಪಾತ್ರೆಯಲ್ಲಿ ನೀರು ಇಟ್ಕೊಂಡಿದ್ವಿ. ಕೈ ಬಟ್ಲ ನೋಡಿ, ಇದು ಮುದ್ದೆ ತೊಟ್ಟೋದು. ಈ ರೀತಿ ಸ್ವಲ್ಪ ಕೈ ಬಟ್ಲಲ್ಲಿ ಒಂದು ಅರ್ಧ ಸ್ಪೂನಷ್ಟು ನೀರು ಬಿಡಬೇಕು. ಬಿಟ್ಬಿಟ್ಟು ಮುದ್ದೆ ಹಾಕ್ಕೊಂಡ್ಬಿಟ್ಟು ಕೈ ಕೂಡ ನೀರು ಹಚ್ಕೊಂಡ್ಬಿಟ್ಟು ಈ ರೀತಿ ನೋಡಿ ಮುದ್ದೆ ತೊಟ್ಕೋಬೇಕು. ನೋಡಿ ಎಷ್ಟು ನೈಸ್, ಎಷ್ಟು ಸ್ಮೂತಾಗಿ ಬಂದೈತೆ ಮುದ್ದೆ ಅಂತ ಹೇಳ್ಬಿಟ್ಟು. ಹಿಂಗೆ ಇರ್ಬೇಕು ರೀ. ತೀರ ತೆಳುವಿದ್ರು ಊಟ ಮಾಡೋಕ್ಕಾಗಲ್ಲ, ಗಟ್ಟಿದ್ರೂ ಊಟ ಮಾಡೋಕ್ಕಾಗಲ್ಲ. ರಾಗಿ ಮುದ್ದೆ ಅಷ್ಟು ಗಟ್ಟಿ ಇರೋಂಗಿಲ್ಲ, ಜೋಳದ ಮುದ್ದೆ ಸ್ವಲ್ಪ ಈ ಅಳತಿ ಇರ್ಬೇಕು ಮುದ್ದೆ. ಮತ್ತು ತೀರ ಗಟ್ಟಿದ್ರೆ ಉಣ್ಣೋಕ್ಕಾಗಲ್ಲ. ನೋಡಿ ನಾವು 3 ಚೆಂಬು ಅಲ್ಲ 2 ಚೆಂಬು ನೀರು ಹಾಕಿದ್ವಿ, 2 ಲೀಟ್ರು 6 ಮುದ್ದೆ ಆಗಿದ್ದಾವೆ. ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.